Hello, ನಮಸ್ಕಾರ ಎಲ್ರಿಗೂ. ನಾನ್ Gayithri, welcome to my channel Gayu's Glitz. ಸುಮಾರು ದಿನ, ಹೆಚ್ಚು ಕಡಿಮೆ ಒಂದು ತಿಂಗಳಿಂದ ಸೀರೆಗಳ ಸ್ಟಾಕ್ ಹಾಗೆ ಇದೆ. ಹೌದು, ನಮ್ಮ ಮನೆಯವರಿಗೆ ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿದ್ದು ನಿಮ್ಮೆಲ್ರಿಗೂ ಗೊತ್ತು. ನಾವು ಎಷ್ಟು ಪ್ಯಾನಿಕ್ ಆಗಿದ್ವಿ ಅಂತಂದ್ರೆ ಅವಾಗ ಏನ್ ಮಾಡ್ಬೇಕಂತನೂ ಗೊತ್ತಾಗ್ಲಿಲ್ಲ. ಬಟ್ ಇದೆಲ್ಲ ಇಂಪಾರ್ಟೆಂಟ್ ಅಲ್ಲ, ಮೊದ್ಲು ಆ ಆರೋಗ್ಯ ಮುಖ್ಯ, ಮನಸ್ಥಿತಿ ಮುಖ್ಯ ಅನ್ಕೊಂಡು ಆ ಇಲ್ಲಿ ತನಕ ನಾವು ಹಿಂಗೆ ತಳ್ಳಿದಾಯ್ತು. ಬಟ್ ಪಾಪ ಮಗ್ಗದವ್ರಿಗೆ ನಾನು ದುಡ್ಡು ಕೊಡ್ಬೇಕಲ್ವಾ, ಕಳ್ಸಿನೇ ಒಂದ್ ತಿಂಗಳು ಮೇಲಾಯ್ತು. ಇವತ್ತು ಆ ಸ್ಟಾಕ್ ಎಲ್ಲ ನಿಮ್ಗೆ ತೋರಿಸ್ತಾ ಇದೀನಿ. ಹಾಗೆ ಯಾವ್ಯಾವ ಕಲರ್ಸ್ ಇದೆ ಅಂತ ತೋರಿಸ್ತೀನಿ, ಡಿಸೈನ್ಸ್ ಹೇಗಿದೆ ಅಂತ ತೋರಿಸ್ತೀನಿ. ಸ್ಕ್ರೀನ್ ಶಾಟ್ ಕಳಿಸಿ ಆರ್ಡರ್ ಮಾಡಿ, ದಯವಿಟ್ಟು ದುಡ್ಡು ಹಾಕ್ಬೇಡಿ. ಏನ್ ಕನ್ಫ್ಯೂಷನ್ ಆಗ್ತಾ ಇದೆ ಅಂತ ಹೇಳ್ತೀನಿ. ನೀವು ಕೇಳ್ತಾರೆ ಮ್ಯಾಮ್ ಈ ಸೀರೆ ಇದೆಯಾ ಅಂತ ಮೆಸೇಜ್ ಮಾಡ್ತೀರಾ, ಹೌದು ಇದೆ ಅಂತ ನಾನು ಕಳಿಸ್ತೀನಿ. ಅಮೌಂಟ್ ಎಷ್ಟು ಅಂತ ಕಳಿಸಿದ್ರೆ ಇಷ್ಟು ಅಮೌಂಟ್ ಅಂತ ನಾನು ಹಾಕ್ತೀನಿ. ಓಕೆ, ಅದು ಆ ಮೆಸೇಜ್ ಏನಾಗುತ್ತೆ ಮೇಲಕ್ಕೆ ಹೋಗಿರುತ್ತೆ. ಕೆಳಗಂಗೆ ಸ್ಕ್ರಾಲ್ ಮಾಡ್ತಾ ಬಂದಾಗ ಇನ್ನೊಬ್ರು ಆ ಸೀರೆ ಇದೆಯಾ ಅಂತ ಕೇಳ್ತಾರೆ, ನೀವಿನ್ನ ಅಮೌಂಟ್ ಹಾಕಿಲ್ಲ, ಸೊ ನಾನು ಅನ್ಕೋತೀನಿ ಹಾ ಇದೆ ಅಂತ ಹಾಕ್ತೀನಿ. ಆ ಹಾಕಿದ ತಕ್ಷಣ ಏನ್ ಮಾಡ್ತಾರೆ, ನೀವು ಅಮೌಂಟ್ ಹಾಕಿರ್ತೀರಾ, ಇನ್ನೊಂದು ಅರ್ಧ ಗಂಟೆ ಬಿಟ್ಟು ಇವರು ಅಮೌಂಟ್ ಹಾಕಿರ್ತಾರೆ. ಎಂತ ಕನ್ಫ್ಯೂಷನ್ ಆಗತ್ತೆ ಅಂದ್ರೆ ಆ ಸೀರೆ ಯಾರಿಗೆ ಕಳಿಸ್ಲಿ ಅಂತ ನನಗೂ ಗೊತ್ತಾಗಲ್ಲ. ಆ ಒಂದು ಕನ್ಫ್ಯೂಷನ್ ನಾನು ಹೊರಟೋಗ್ಬಿಡ್ತೀನಿ. I am so sorry. ಇದು ಸ್ವಲ್ಪ ನಾನೇ ತಿದ್ಕೋಬೇಕು. ನಿಮ್ದು ಆರ್ಡರ್ ಬಂದ ತಕ್ಷಣ ಇನ್ಮೇಲೆ ಬರ್ಕೊಳಕ್ ಸ್ಟಾರ್ಟ್ ಮಾಡ್ತೀನಿ ನಾನು, ಕನ್ಫ್ಯೂಷನ್ ಇಲ್ಲದೆ ಕಳ್ಸೋಣ ಅಂತ ಹೇಳಿ. ಬನ್ನಿ ಇವತ್ತಿನ ಕಲೆಕ್ಷನ್ ತೋರಿಸ್ತಾ ಹೋಗ್ತೀನಿ. ಆ ಇದು ಬಿಹಾರ್ ಮಗ್ಗದ ಸೀರೆಗಳು, ಎಲ್ಲದು ಬಿಹಾರದ ಸೀರೆಗಳು. ಯಾಕಂದ್ರೆ ಪಾಪ ಅವ್ರು ಎರಡು ಸಲ ಕಳ್ಸಿದ್ದಾರೆ ಸ್ಟಾಕು. ಆ ಆ ಅಂಕಲ್ ಪಾಪ ಕಾಲ್ ಮಾಡಿ ಮಾಡಿ ಕೇಳಿದ್ರು ಚೆನ್ನಾಗಿದ್ಯಮ್ಮ ಅಂತ. ನಾನು ಸುಮ್ಮನೆ ಹ್ಞೂ ಅಂದ್ಬಿಟ್ಟೆ, ಯಾಕಂದ್ರೆ ಸ್ಟಾಕ್ ಓಪನ್ ಕೂಡ ಮಾಡಿರ್ಲಿಲ್ಲ. ಬಟ್ ಓಪನ್ ಮಾಡಿ ನೋಡಿದಾಗ ಮೊನ್ನೆ ನಾನು ಹರಿಹರದಲ್ಲಿ ದೇವಸ್ಥಾನಕ್ಕೆಲ್ಲ ಉಟ್ಕೊಂಡು ಹೋದಾಗ ಎಲ್ಲರೂ ಕೇಳಿದ್ರಿ ನಮಗೂ ಬೇಕು ಈ ತರ ಸೀರೆಗಳಂತ. ಅದು ಮಗ್ಗದ ಸೀರೆನೆ. ಸೊ ಈಗ ತೋರಿಸ್ತೀನಿ. ಹಾಗೆ ಯಾರೋ ಒಬ್ರು ನನ್ಗೆ ಹೇಳ್ತಾ ಇದ್ರು ಇದು ನೂಲ್ ಸಿಕ್ಕೊಳ್ಳುತ್ತೆ ಹಾಗೆ ಅಂತ. ಆ ಸೊ ರೇಷ್ಮೆ ಸೀರೆನೆ ಉಟ್ಕೊಂಡಾಗ ಜ್ಯುವೆಲ್ರಿ ಸ್ವಲ್ಪ ರಫ್ ಆಗಿತ್ತು ಅಂದ್ರೆ, ಕೈ ಬಳೆ ರಫ್ ಆಗಿತ್ತು ಅಂದ್ರೆ ನಮ್ಗೆ ಸಿಕ್ಕೊಳ್ಳುತ್ತೆ ಅಲ್ವಾ, ಜರಿ ಮಾತ್ರ ಜರಿ ಸಿಕ್ಕೊಳ್ಳುತ್ತೆ, ಅದು ಕಾಮನ್. ಸೊ ಬನ್ನಿ ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಕಲರ್ಫುಲ್ ಆಗಿದೆ ಸೀರೆಗಳು, ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ಕಳಿಸಿ, ಓಕೆನಾ. ಮೊದಲಿಗೆ ಬಾಟಿಕ್ ಪ್ರಿಂಟ್ ಸಾರೀಸು ನೋಡ್ಬೋದು. ಇದು ಹೆಂಗಂದ್ರೆ ಇಲ್ಲಿ ನೋಡ್ತಾ ಇರೋದು ನೀವು ಪಲ್ಲು, ಸೀರೆ ಈ ತರ ಬರುತ್ತೆ. ಸೀರೆಯಲ್ಲಿ ಈ ತರ ಒಂದೊಂದು ಪ್ರಿಂಟ್ಸ್ ಬರುತ್ತೆ, ಹಾಗೆ ಇದಕ್ಕೆ ಬಾರ್ಡರ್ ಕೂಡ ಬರುತ್ತೆ. ಈ ತರ ಸಾರಿ ಅಂಡ್ ಬಾರ್ಡರ್ ಈ ತರ ಇರುತ್ತೆ. ಇದು ಬಾಟಿಕ್ ಪ್ರಿಂಟ್ ಸಾರೀಸು. ಇದರಲ್ಲಿ ಕಲರ್ಸ್ ಕೂಡ ಇದೆ, ತೋರಿಸ್ತಾ. ಹಾಗೆ ಎಲ್ಲಾ ಸೀರೆಗಳು ಸಾವಿರದ ನೂರು, ಸಾವಿರದ ಐವತ್ತು ಈ ರೀತಿ ರೀತಿಯಲ್ಲಿ ಇದೆ. ಯಾವುದು ಕೂಡ ಆ, ತುಂಬಾ ಕಾಸ್ಟ್ಲಿ ಇಲ್ಲ. ಸಾವಿರದ ಇನ್ನೂರಕ್ಕೆ ಮೀರಿ ಯಾವ ಸೀರೆನೂ ಇಲ್ಲ, ಎಲ್ಲ ಸಾವಿರದ ನೂರು, ನೂರ ಐವತ್ತಕ್ಕೆ ಇದೆ. ಆ, ನೀವು ನೋಡ್ಬಿಟ್ಟು ನಿಮ್ಗೆ ಇಷ್ಟ ಆಗಿತ್ತು ತಗೊಳ್ಳಿ. ಈಗ ಯಾವ್ದಕ್ಕೆ ಎಷ್ಟು ರೇಟು ಅಂತ ನಾನು ಮೆಸೇಜ್ ಮಾಡಿದಾಗ ಹೇಳ್ತೀನಿ, because ನಾನು ಚೆಕ್ ಮಾಡ್ಬೇಕು. ಬಟ್ ಎಲ್ಲ ಹೆಚ್ಚು ಕಡಿಮೆ ಅಷ್ಟೇ ಇದೆ, ಐವತ್ತು ನೂರು ಹೆಚ್ಚು ಕಡಿಮೆ ಅಲ್ಲೇ ಸಾವಿರದ ನೂರು, ಸಾವಿರದ ಐವತ್ತು ಆ ತರ ಇದೆ. ಇದು ರೆಡ್, ಹಾಗೆ ರೆಡ್ ಅಲ್ಲಿ ಸೇಮ್ ರೆಡ್ ಸೇಮ್ ಡಿಸೈನ್ ಇನ್ನೊಂದು ಪೀಸ್ ಇದೆ. ಅದೇ ಅದರಲ್ಲೇ ಇನ್ನ ಒಂದ್ ಪೀಸ್ ಇದೆ. ಓಕೆ, ನಿಮ್ಗೆ ಹೇಳ್ದಂಗೆ ಬಾರ್ಡರ್ ಬೇರೆ ತರ ಬರುತ್ತೆ, ನೆನ್ಪಿಟ್ಕೊಳ್ಳಿ. ಬಾರ್ಡರ್ ಈ ತರ ಬರುತ್ತೆ. ಇದು ಗ್ರೇ ಅಲ್ಲ, ಆ, ಒಂದ್ ರೀತಿ ಇಂಡಿಗೋ ಬ್ಲೂ ಅನ್ಬೋದು ನಾವ್ ಇದನ್ನ. ನೋಡಿ, ಇಂಡಿಗೋ ಬ್ಲೂ ಇದು.
ಬಾರ್ಡರ್ ಈ ತರ ಬರುತ್ತೆ. ಇದು ಇಂಡಿಗೋ ಬ್ಲೂ, ಇದು ಡಾರ್ಕ್ ಬ್ಲೂ. ನೋಡಿ ಡಿಫ್ರೆನ್ಸ್ ನೋಡಿ. ಆಮೇಲೆ ನಾನು ಅದೆಲ್ಲ ಹೇಳಿದ್ದು ಇದೆಲ್ಲ ಹೇಳಿದ್ದು ಅಂತ ಹೇಳ್ಬಿಡಿ. ಸೇಮ್ ಪ್ರಿಂಟ್ಸ್ ಇದೆ, ಒಂದು ಇಂಡಿಗೋ ಬ್ಲೂ, ಒಂದು ಡಾರ್ಕ್ ಬ್ಲೂ. ಹಾಗೆ ಇದು ಬ್ರೈಟ್ ಪಿಂಕ್, ಚೆನ್ನಾಗಿದೆ ಇದು ಕಲರ್, ಬ್ರೈಟ್ ಪಿಂಕ್ ಇದು. ಅದೇ ಬ್ರೈಟ್ ಪಿಂಕ್ ಅಲ್ಲಿ ಇನ್ನೊಂದು ಸಾರಿ. ಹಾಗೆ ಇದು ಮೆಂತ್ಯ ಕಲರ್ ಸೀರೆ ನೋಡಿ, ಒಂಥರ ಆರೆಂಜ್ ಅಂತ ಅನ್ಸುತ್ತೆ, ಫುಲ್ ಆರೆಂಜು ಅಲ್ಲ, ಮರೂನ್ ಕಲರ್ ಇದು. ಅವಾಗ್ಲೇ ನೋಡಿದಲ್ಲ ಅದೇ ರೆಡ್ ಅಲ್ಲ, ಇದು ಮರೂನ್ ಕಲರ್ ಸಾರಿ ಇದು ನೋಡಿ. Baby pink saree, bright pink saree, ಹಾಗೆ ಮರೂನ್ ಸಾರಿ, ಇನ್ನ ಒಂದು ಬೇಬಿ ಪಿಂಕ್ ಸಾರಿ. ಇದು ವೈನ್ ಕಲರ್ ಸಾರಿ ನೋಡಿ, wine colour, navy blue, navy blue saree, bright yellow saree, ನನ್ನ favourite yellow colour, bright yellow, beautiful. ನಾನು ಹಿಂಗೆ ಹೇಳಿದ ತಕ್ಷಣ ಅದೊಂದೇನೆ ಕೇಳ್ತೀರ ಎಲ್ಲರೂ. ಎರಡೇ ಇದೆ ಅದು ಯೆಲ್ಲೋ ಎರಡು ಸಾರಿ. ಇದು ಒಂದು ಗ್ರೇ ಕಲರ್ ಸಾರಿ, ಇದು ಇಂಡಿಗೋ ಬ್ಲೂ ಅಥವಾ ಗ್ರೇ ಅನ್ಬೋದು. ಬ್ರೈಟ್ ಪಿಂಕ್, ಗ್ರೇ, ಮೆಂತ್ಯ ಬ್ರೌನ್ ಅಂತಾನು ಹೇಳ್ಬೋದು, ಆರೆಂಜ್ ಅನ್ಕೋಬಹುದು, ಡಾರ್ಕ್ ಆರೆಂಜು ಅಲ್ಲ ಇದು, ಈ ತರ ಕಲರ್ ಬರುತ್ತೆ. ಓಕೆ, ಜೂಟ್ ಸೀರೆಗಳಿದೆಲ್ಲ ಜೂಟ್ ಕಾಟನ್ ಸೀರೆಗಳು. ಕಲರ್ ಬಗ್ಗೆ ಕೇಳಿದ್ರೆ ನೀವು ಫಸ್ಟ್ ಟೈಮು ನೀವು ವಾಶ್ ಮಾಡುವಾಗ ಉಪ್ಪು ನೀರಲ್ಲಿ ನೆನೆಸ್ಬಿಟ್ಟು ಆ ನಂತರ ವಾಶ್ ಮಾಡಿ, ಕಲರ್ ಫೇಡ್ ಆಗಲ್ಲ. ಉಪ್ಪು ನೀರಲ್ಲಿ ಕಂಪಲ್ಸರಿಯಾಗಿ ನೆನೆಸ್ಬಿಟ್ಟು ವಾಶ್ ಮಾಡಿ, ಕಲರ್ ಫೇಡ್ ಆಗೋದಿಲ್ಲ. ಇದು dark blue, navy blue. Plain sarees ಅಲ್ಲಿ ಒಂದು ಡಿಫ್ರೆಂಟ್ ವೆರೈಟಿ ಬಂದಿದೆ ಇದು ನೋಡಿ. ಜೂಟ್ ಸಿಲ್ಕ್ ಮಿಕ್ಸ್ ಜೂಟ್ ಇದು. ಸಿಲ್ಕ್ ಮಿಕ್ಸ್ ಜೂಟ್ ಅಲ್ಲಿ ಸೀರೆ ಪೂರ್ತಿ ಈ ತರ ಬಂದಿದೆ. ಎಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ಈ ಸಲ ಈ ಥ್ರೆಡ್ ವರ್ಕ್ ಬಂದಿದೆ, ಪೂರ್ತಿ ಸೀರೆನ ಈ ತರ ನೇಯ್ದಿದ್ದಾರೆ. ಇದು ಪ್ಲೇನ್ ಸೆರಗ್ ಬಂದಿದೆ, ಸೆರಗಲ್ಲಿ ಪಟ್ಟಿ ಬಂದಿದೆ. ಇದು ಒಂದು ನಾನು ಬಿಚ್ಚಲೇಬೇಕಾಗಿದೆ, ನಿಮಗೆ ಗೊತ್ತಾಗತ್ತೆ. ಫುಲ್ ಸೀರೆ ಈ ತರ ಥ್ರೆಡ್ ವರ್ಕ್ ಬಂದಿದೆ. ತೋರ್ಸ್ಲಾ ನೋಡಿ. ರೆಡ್ ಸಾರಿ, ರೆಡ್ ಸಾರಿಗೂ ಪೂರ್ತಿ ಸೀರೆ ಅದೇ ತರ ಡಿಸೈನ್ ಬಂದಿದೆ. ಹಾಗೆ ನೇವಿ ಬ್ಲೂ, ನೇವಿ ಬ್ಲೂಗೂ ಡಿಸೈನ್ಸ್ ಎಲ್ಲ ಸೀರೆಗೂ ಡಿಸೈನ್ ಒಂದೇನೆ ಆಯ್ತಾ. ನೋಡಿ ಪೂರ್ತಿ ಈ ತರ ಥ್ರೆಡ್ ವರ್ಕ್ ಬಂದಿದೆ ಸೀರೆಗೆ. ಇದು ಪ್ಲೇನ್ ಇರೋದು ಸೆರಗು. ಪ್ಲೇನ್ ಅಂದ್ರೆ ಪ್ಲೇನ್ ಇಲ್ಲ, ಅಲ್ಲಲ್ಲಿ ಸ್ವಲ್ಪ ಗ್ಲಿಟರ್ ಬಂದಿದೆ. Beautiful brown colour, chocolate brown, ಇದು ಫುಲ್ ಡಾರ್ಕ್ ಬ್ರೌನ್ ಸೀರೆ. ಸಿಲ್ವರ್ ವರ್ಕ್ ಈ ತರ ಇದೆ. ಡಾರ್ಕ್ ಮರೂನ್ ಕಲರ್ ಒಂದಿದೆ, ಅದನ್ನು ಅಷ್ಟೇ ಈ ತರ ಬಂದಿದೆ ಸೀರೆ. ಗ್ರೀನ್ ಕಲರ್ ಸಾರಿ ಒಂದಿದೆ ನೋಡಿ, ವರ್ಕ್ ಯಾವ ತರ ಇದೆ ಅಂತ ಈ ತರ ಬಂದಿದೆ ಸೀರೆ. ಹಾಗೆ ಯೆಲ್ಲೋ ಸಾರಿ, ಯೆಲ್ಲೋ ಸಾರಿಗೂ ಕೂಡ ಥ್ರೆಡ್ ವರ್ಕ್ ಇದೇ ತರ ಬಂದಿದೆ. ತುಂಬಾ ಚೆನ್ನಾಗಿದೆ, ಎಲ್ಲ ಕಲರ್ಸ್ ಬ್ಯೂಟಿಫುಲ್ ಆಗಿದೆ. ಹಾಗೆ ಎಂಬ್ರಾಯ್ಡ್ರಿ ಸ್ಯಾರೀಸ್ ಬಂದಿದೆ, ತುಂಬಾ ಬ್ಯೂಟಿಫುಲ್ ಆಗಿದೆ ಅಪ್ಪ. ನನ್ಗೆ ಓಪನ್ ಮಾಡ್ತಕ್ಕ ನನಗೆ ಗೊತ್ತಿರಲಿಲ್ಲ ಇದು ಈ ತರ ಸೀರೆ ಅಂತ. ನಿಜವಾಗ್ಲೂ ಒಳ್ಳೆ ಗೋಲ್ಡ್ ಬಾರ್ಡರ್ ಬಂದಿದೆ ನೋಡಿ, ಎಷ್ಟು ದೊಡ್ಡ ಗೋಲ್ಡ್ ಬಾರ್ಡರ್ ಬಂದಿದೆ ಸೀರೆಗೆ. ಸೀರೆ ಒಳಗಡೆ ಯಾವ ರೀತಿ ಇದೆ ಅಂದ್ರೆ ಲಂಗ ದಾವಣಿ ಸೀರೆ ತರ ಬರುತ್ತೆ, ಅಂದ್ರೆ ಕಲರ್ ಒಂದೇನೆ, ಪೂರ್ತಿ ಸೀರೆ ಎಂಬ್ರಾಯ್ಡ್ರಿ ಬರುತ್ತೆ.
ಇಲ್ಲಿ ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಎಂಬ್ರಾಯ್ಡ್ರಿ ನೋಡಿ. ಇದು ಬಾರ್ಡ್ರಿಗೆ ಬರುತ್ತೆ, ಗೋಲ್ಡ್ ಬಾರ್ಡರ್ ಮೇಲೆ ಇಷ್ಟು ಎಂಬ್ರಾಯ್ಡ್ರಿ, ಮೇಲೆ ಚಿಕ್ಕ ಚಿಕ್ಕ ಫ್ಲವರ್ಸ್ ಬರುತ್ತೆ. ಇದು ನೆರ್ಗೆಗೆ ಆಲ್ಮೋಸ್ಟ್ ಎಲ್ಲ ಎಂಬ್ರಾಯ್ಡ್ರಿ ನೆರ್ಗೆಗೆ ಬರುತ್ತೆ. ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನನಗೇನೆ ಇಷ್ಟ ಆಗೋಯ್ತು. ಓಪನ್ ಮಾಡಕ್ ಮುಂಚೆ ಇದು ಯಾಕೆ ಹಿಂಗಿದೆ ಸೀರೆ ಅಂತ ಅನ್ಸಿತ್ತು ನಂಗೆ, ಹಾನೆಸ್ಟ್ಲಿ ಸ್ಪೀಕಿಂಗ್. ಬಟ್ ಇವಾಗ ತುಂಬಾ ಇಷ್ಟ ಆಯ್ತು. ಅದರಲ್ಲಿ ಪೀಚ್ ಕಲರ್ ಆಯ್ತು. ಈಗ ಪಿಸ್ತಾ ಗ್ರೀನ್, ಪಿಸ್ತಾ ಗ್ರೀನಲ್ಲೂ ಸೇಮ್ ಬಾರ್ಡರ್, ದೊಡ್ಡ ಬಾರ್ಡರ್ ಬಂದಿದೆ. ಎಂಬ್ರಾಯ್ಡ್ರಿ ಯಾವ ತರ ಬಂದಿದೆ ನೋಡೋಣ. ನೋಡಿ, ವಾವ್, ನಾನಿದು ನೋಡಿರಲಿಲ್ಲ. ಆರೆಂಜ್ ಕಲರ್ ಬಾರ್ಡರ್ ಬಂದಿದೆ, ಎಂಬ್ರಾಯ್ಡ್ರಿ ಬಂದಿದೆ, ತುಂಬಾ ಚೆನ್ನಾಗಿದೆ. ಆಲ್ಮೋಸ್ಟ್ ಫುಲ್ saree ಈ ತರ ಎಂಬ್ರಾಯ್ಡ್ರಿ ಇದೆ, ಬ್ಯೂಟಿಫುಲ್. ಇನ್ನೊಂದು olive green, olive green saree ಈ ತರ ಅಗೇನ್ ಸೇಮ್ ಬಾರ್ಡರ್, ಎಂಬ್ರಾಯ್ಡ್ರಿ ತೋರಿಸ್ತೀನಿ ನೋಡಿ. ಫುಲ್ ಕ್ರೀಮ್ ಕಲರ್ ಎಂಬ್ರಾಯ್ಡ್ರಿ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಮೆಹಂದಿ ಕಲರ್, ಇದು ಆಲಿವ್ ಗ್ರೀನ್ ಆಕ್ಚುಲಿ, ಅದು ಡಾರ್ಕ್ ಗ್ರೀನ್, ಇದು ಆಲಿವ್ ಗ್ರೀನ್. ನೋಡಿ ಬಾರ್ಡರ್ ಇದೆ, ಎಂಬ್ರಾಯ್ಡ್ರಿ ತೋರಿಸ್ಲಾ? ಏ ಸೂಪರ್. <laughs> ಯಾರೋ ತಗೊಳ್ಳದೆ ಇದ್ರೆ ಈ ಸೀರೆ ನಂದೇ. ನೋಡಿ ಇಲ್ಲಿ ಎಷ್ಟು ಚೆನ್ನಾಗೈತೆ, ಸೂಪರ್ ಎಂಬ್ರಾಯ್ಡ್ರಿ ಇದೆ ನೋಡಿ. ಇಲ್ಲಿ ಚೆಕ್ಕರ್ಸ್ ಬಂದಿದೆ, ಎಂಬ್ರಾಯ್ಡ್ರಿ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಸೀರೆ ಅಷ್ಟೇ, ಸಾವಿರದ ನೂರು ಅಥವಾ ಒಂದ್ ಐವತ್ತು ರೂಪಾಯಿ ಜಾಸ್ತಿ ಅಷ್ಟೇನೆ. ನಾನು ಬಿಲ್ ಚೆಕ್ ಮಾಡ್ಬೇಕು. ಹಾಗೆ ನಾನು ಮಗ್ದವ್ರಿಗೆ ಹೆಲ್ಪ್ ಮಾಡ್ತೀನಿ ಮಗ್ದವ್ರಿಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳ್ತಾ ಇದೀನಲ್ಲ, ಒಂದು ಏನ್ ವಿಶೇಷ ಅಂದ್ರೆ ಆ ಮಗ್ಗದವರು ಅವ್ರು ಅನುಕೂಲವಾಗೇ ಇದಾರಂತೆ. ಅವರು ಇನ್ನ ಸ್ವಲ್ಪ ಜನಕ್ಕೆ, ಅವರು ಹಳ್ಳಿಯಲ್ಲಿ ಇರುವಂತ ಕೆಲವು ಜ ಬಡ ಕುಟುಂಬಗಳಿಗೆ ಸಹಾಯ ಮಾಡ್ತಾ ಇದ್ದಾರೆ. ಅದು ಗೊತ್ತಾ, ಇನ್ನ ಖುಷಿ ಆಯ್ತು ನಂಗೆ. Yellow, beautiful yellow, my favourite yellow. ನೋಡಿ ದೊಡ್ಡ ಬಾರ್ಡರ್, ಗೋಲ್ಡ್ ಬಾರ್ಡರ್, ಎಂಬ್ರಾಯ್ಡ್ರಿ ತೋರ್ಸ್ಲಾ? ಏ ನೋಡಿ ಬ್ಲ್ಯಾಕ್ ಎಂಬ್ರಾಯ್ಡ್ರಿ ಬಂದಿದೆ. Grey colour saree, grey colour ಸಾರಿಗೆ ಗೋಲ್ಡ್ ಬಾರ್ಡರ್, ದೊಡ್ಡ ಗೋಲ್ಡ್ ಬಾರ್ಡರ್, ಎಂಬ್ರಾಯ್ಡ್ರಿ ನೋಡೋಣ. ಏ ನೋಡಿ super. Sky blue, sky blue saree ಇದೆ, ಅಗೇನ್ ದೊಡ್ಡ ಬಾರ್ಡರ್ ಇದೆ, ಎಂಬ್ರಾಯ್ಡ್ರಿ ನೋಡೋಣ. ಸಖತ್ ಡೀಸೆಂಟ್ ಆಗಿದೆ ನೋಡಿ, ತುಂಬಾನು ಇಲ್ಲ, ತುಂಬಾ ಡೀಸೆಂಟ್ ಆಗಿ ಮಾಡಿದ್ದಾರೆ. ಹಾಗೆ ಆರೆಂಜ್ saree, ಅಮ್ಮನೂ ಒಂದಷ್ಟು ಸೀರೆ ತಗೊಂಡು ಹೋದ್ರು, ಅವ್ರಿಗೆ ತುಂಬಾ ಇಷ್ಟ ಆಯ್ತು. ಅವರು ಒಂದಷ್ಟು ಸೀರೆಗಳನ್ನ ತಗೊಂಡು ಹೋದ್ರು ಇದರಲ್ಲಿ. ನೋಡ್ರಿ ಗೋಲ್ಡ್ ಬಾರ್ಡರ್ ಬಂದಿದೆ, ಎಂಬ್ರಾಯ್ಡ್ರಿ ಇದ್ರ ಇದ್ರದ್ದು ನಂಗೆ ತುಂಬಾನೇ ಇಷ್ಟ ಆಯ್ತು ನೋಡಿ. ಇದು ಒಂದೇ ಬಿಚ್ಚಿ ನೋಡಿದ್ದು, ಎಷ್ಟು ಇಂಟ್ರಿಕೇಟ್ ವರ್ಕ್ ಇದೆ ನೋಡಿ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಹಾಗೆ ನಮ್ಮ ಜೂಟ್ ಸಿಲ್ಕ್ ಅಲ್ಲೇ ಇನ್ನ ಒಂದು ವೆರೈಟಿ, ಬ್ಯೂಟಿಫುಲ್ ವೆರೈಟಿ. ಯಾಕೆ ಗೊತ್ತಾ, ಟೆಂಪಲ್ ಬಾರ್ಡರ್ ಬಂದಿದೆ. ನಾನ್ ನಿಜ ಹೇಳ್ತೀನಿ, ಓಪನೇ ಮಾಡಿ ನೋಡ್ಲಿಲ್ಲ, ನಿಮ್ಗೆ ತೋರ್ಸ್ಬೇಕು ಅಂತ ಹಾಗೆ ಇಟ್ಟೆ ಅಷ್ಟೇ. ಬಟ್ ಓಪನ್ ಮಾಡಿದ್ಮೇಲೆ ನಂಗೆ ಇಷ್ಟು ಖುಷಿ ಆಗ್ತಾ ಇದೆ, ವಾವ್ ನೈಸ್ ಚಾಯ್ಸ್ ಅಂತ ಅನ್ಸ್ತು ನಂಗೆ. ಸೀರೆ ಪೂರ್ತಿ ಈ ಟೆಂಪಲ್ ಬಂದಿದೆ ನೋಡಿ, ಟೆಂಪಲ್ ಬಾರ್ಡರ್ ಬಂದಿದೆ. ಒಂದ್ ಸೀರೆನಾದ್ರೂ ತೋರ್ಸ್ಬೇಕಾಗತ್ತಲ್ವಾ, ಕೆಳಗಡೆ ತೋರಿಸ್ತೀನಿ ನೋಡಿ.
ಟೆಂಪಲ್ ಬಾರ್ಡರ್ ಕಾಣಿಸ್ತಾ ಇದೆಯಾ? ಇದರಲ್ಲಿ ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. ಅದರಲ್ಲಿ ಇನ್ನೊಂದು ಯೆಲ್ಲೋ ಕಲರ್, ಗ್ರೇ ಅಲ್ಲಿ ಎರಡಿದೆ. ಟೆಂಪಲ್ ತೋರಿಸ್ತೀನಿ ನಿಮ್ಗೆ. ಹಾ, ಇಲ್ಲಿ ಕಾಣಿಸೋದಲ್ಲ ಕೆಳಗಡೆ ಈ ತರ ಫುಲ್ ಸೀರೆ ಟೆಂಪಲ್ ಬಂದಿದೆ. ಗ್ರೇ ಅಲ್ಲಿ ಎರಡಿದೆ ನೋಡಿ, ಇನ್ನ ಒಂದು ಗ್ರೇ ಟೆಂಪಲ್ ಬಾರ್ಡರ್ ಸಾರಿನೇ. ಇದೊಂದು ಪಿಸ್ತಾ ಗ್ರೀನ್ saree ಟೆಂಪಲ್ ಬಾರ್ಡರ್ದು. ಬ್ರೌನ್ saree, ಇದೆಲ್ಲ ಡಾರ್ಕ್ ಸೀರೆ ಮೇಲೆ ಟೆಂಪಲ್ ತುಂಬಾ ಚೆನ್ನಾಗಿ ಕಾಣಿಸುತ್ತಲ್ವಾ? Black saree with temple border. ಅಮ್ಮ ಅಂತೂ ಬ್ಲ್ಯಾಕ್ ಇಟ್ಕೊಳ್ಳೋದು ಇಡೋದು ಇಟ್ಕೊಳ್ಳೋದು ಇಡೋದು ಮಾಡಿ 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 ಒಂದ್ ಬ್ಲ್ಯಾಕ್ ತಗೊಂಡ್ ಹೋದ್ರು. ನೇವಿ ಬ್ಲೂ saree, ಪಿಸ್ತಾ ಗ್ರೀನ್ ಅಲ್ಲಿ ಇನ್ನ ಒಂದ್ ಸೀರೆ ಇದೆ ಟೆಂಪಲ್ ಬಾರ್ಡರ್ದು. ಹಾಗೆ ಬ್ಯೂಟಿಫುಲ್ ಪಿಂಕ್ ಕಲರ್ ಅಲ್ಲಿ ಟೆಂಪಲ್ ಬಾರ್ಡರ್ saree, ಪಿಂಕ್ ಅಲ್ಲಿ temple border saree, navy blue ಅಲ್ಲಿ ಇನ್ನೊಂದ್ ಸೀರೆ ಇದೆ. ಬ್ರೌನ್ ಅಲ್ಲಿ ಕೂಡ ಇನ್ನೂ ಒಂದ್ ಸೀರೆ ಇದೆ, brown with temple border. Magenta colour ಇದೆ, ಇದರಲ್ಲೂ ಕೂಡ ಟೆಂಪಲ್ ಬಾರ್ಡರ್ ಸಾರಿಯಲ್ಲಿ ಮೆಜೆಂಟಾ ಕಲರ್ ಇದೆ. ಬ್ಲ್ಯಾಕ್ ಬ್ಲ್ಯಾಕ್ ಎರಡಿದೆ ಅನ್ಕೋತೀನಿ. ಎಸ್, ಬ್ಲ್ಯಾಕ್ ಎರಡಿದೆ. ಹಾಗೆ ಸ್ಕೈ ಬ್ಲೂ, ಸ್ಕೈ ಬ್ಲೂ ಕೂಡ ತುಂಬಾ ಎಲಿಗೆಂಟ್ ಆಗಿದೆ. ಬಾಟಿಕ್ ಅಲ್ಲಿ ಸಿಲ್ಕ್ ಸಾರೀಸ್ ಬಂದಿದೆ. ಅಂದ್ರೆ ಆ ನಾವು pure ಏನು ರೇಷ್ಮೆ ಸೀರೆ ಉಡ್ತೀವಲ್ಲ ಆ ಕ್ವಾಲಿಟಿ ಬಂದಿದೆ ಅಪ್ಪ. ನಿಜವಾಗ್ಲೂ ಹೇಳ್ತೀನಿ, ಎಷ್ಟು ಖುಷಿ. ನಾವೊಂದು ತಗೊಂಡ್ಬಿಟ್ಟೆ. ನಾನು ಯಾವ ಕಲರ್ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ ನೋಡಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ಮೈ ಮೇಲೆ ನಾವು ಉಟ್ಟಿದ್ನಲ್ಲ ಮೊನ್ನೆ, ಅದೇ ಕ್ವಾಲಿಟಿ ಇದು. ರೇಷ್ಮೆ ಸೀರೆ ಉಟ್ಟಂಗೆ ಆಗುತ್ತೆ, ಅಷ್ಟು ಚೆನ್ನಾಗಿದೆ. ಇದರಲ್ಲಿ ಇದು ಒಂದು ಕಲರ್, ಇದು ಆರೆಂಜು ಅಲ್ಲ ಬ್ರೌನು ಅಲ್ಲ. ನನ್ನ ಚಿಕ್ಕಮ್ಮ ಒಂದು ತಗೊಂಡ್ರು. ಇದರಲ್ಲಿ ಒಂದು ಸ್ಟಾಕ್ ಓಪನ್ ಮಾಡ್ತಿದ್ದಂಗ್ಲೆ ಅಮ್ಮ ಒಂದಷ್ಟು ತಗೊಂಡ್ಬಿಟ್ರು ನೋಡಿ. ಸೀರೆ ಪೂರ್ತಿ ಈ ತರ ಬರುತ್ತೆ. ಹಾಗೆ ಒಂದು ಮೆಂತ್ಯ ಕಲರ್ದಿದೆ saree, ಒಳಗಡೆ ಈ ತರ ಬರುತ್ತೆ. ರಾಮ ಗ್ರೀನ್ದು ಇನ್ನ ಒಂದ್ ಸೀರೆ ಇದೆ, silk saree, soft silk ಬಾಟಿಕಲ್ಲಿ grey colour. ಬಟ್ಟೆ ನಿಜ ಎಷ್ಟು ಚೆನ್ನಾಗಿದೆ ಗೊತ್ತಾ? ಹಾಗೆ ಅದರಲ್ಲಿ ವೈನ್ ಕಲರ್ ಕೂಡ ಇದೆ. ಹಾಗೆ ರಾಮ ಗ್ರೀನ್ ಕಲರ್ ಇದೆ. ತುಂಬಾ ಲಾಸ್ಟ್ ಟೈಮ್ ಕೇಳಿದ್ರಿ ಅಂತ ಹೇಳಿ ವೈನ್ ಕಲರ್ ಜಾಸ್ತಿ ಬಂದಿದೆ ಅನ್ಕೋತೀನಿ. ಇದು ಕೂಡ ವೈನ್ ಕಲರ್. ಗ್ರೇ ಮಾತ್ರ ಅಲ್ಟಿಮೇಟ್ ಇದಪ್ಪ, ನಿಜ ತುಂಬಾ ಚೆನ್ನಾಗಿದೆ. ಒಂದ್ ಸ್ವಲ್ಪ ಡಿಸೈನ್ ಚೇಂಜ್, ಒಂದೊಂದು ಮಾವಿನಕಾಯಿ ಬಂದಿದೆ, ಒಂದೊಂದಕ್ಕೆ ಒಂದೊಂದಕ್ಕೆ ರೌಂಡ್ ಚಕ್ರ ಬಂದಿದೆ, ಬಟ್ ಸಕ್ಕತ್ತಾಗಿದೆ. ಟೈ ಅಂಡ್ ಡೈಯಲ್ಲಿ ನಿಮ್ಗೆಲ್ಲ ಗೊತ್ತು, ಲಾಸ್ಟ್ ಟೈಮ್ ಎಲ್ಲರೂ favourite purple and baby pink ಎಲ್ಲರೂ ಕೇಳ್ತಾರೆ. ಅದ್ರಲ್ಲಿ ಒಂದೇ ಸೀರೆ ಬಂದಿದೆ. ಆ, ಈ ತರ ನೋಡಿ, ಈ ತರ ಡಬಲ್ ಕಲರ್, ಇದು ಗ್ರೀನ್ ಅಂಡ್ ಲ್ಯಾವೆಂಡರ್ ಬಂದಿದೆ. ಬ್ಯೂಟಿಫುಲ್ ಕಾಂಬಿನೇಷನ್ಸ್ ಮಾತ್ರ ಇದರಲ್ಲಿ ತುಂಬಾ ಬಂದಿಲ್ಲ, ಒಂದು ಏಳು ಸೀರೆ ಬಂದಿದೆ ಅಷ್ಟೇನೆ. ಅಮ್ಮ ತಗೊಂಡ್ರು ಇದು ಸೇಮ್ ಸೀರೆ ಒಂದು ಮೂರ ನಾಲ್ಕು ಬಂದಿದೆ. Dark green dark green tie and dye ಬಾಂದಿನಿಯಲ್ಲಿ maroon combination ಬಂದಿದೆ ನೋಡಿ. ಸೀರೆ ಪೂರ್ತಿ ಮೆರೂನ್ ಬಂದಿದೆ. ಹ್ಮ್ ಇದು ಲಾಸ್ಟ್ ಟೈಮ್ ಎಲ್ಲರೂ ಕೇಳಿ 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 ನನಗೆ ಸಿಕ್ಕಿಲ್ಲ ನನಗೆ ಸಿಕ್ಕಿಲ್ಲ ಅಂತ ಜಗಳ ಆಗಿದಂತ ಸೀರೆ. ಬೇಬಿ ಪಿಂಕ್ ಮತ್ತೆ ಲ್ಯಾವೆಂಡರ್ ಸೀರೆ ಇದು ನೋಡಿ, ಪಿಂಕ್ ಅಂಡ್ ಲ್ಯಾವೆಂಡರ್. ಟೈ ಅಂಡ್ ಅಲ್ಲಿ ಬ್ಲ್ಯಾಕ್ ಅಂಡ್ ಯೆಲ್ಲೋ ಸಖತ್ತಾಗಿದೆ ಅಲ್ಲ ಇದು ಕಾಂಬಿನೇಷನ್. ರೇರ್ ಇದು, ಥಾಟ್ ಬರೋದೇ ಆಶ್ಚರ್ಯ. ಇದು ಯೆಲ್ಲೋ ಅಂಡ್ ಬ್ಲ್ಯಾಕ್ ಸಖತ್ತಾಗಿರುತ್ತೆ ಉಟ್ರೆ ಮಾತ್ರ. ಸೆರಗು ಪೂರ್ತಿ ಬ್ಲ್ಯಾಕ್ ಬರುತ್ತೆ, ಬ್ಲೌಸ್ ಕೂಡ ಬ್ಲ್ಯಾಕ್ ಬರುತ್ತೆ. ಹಾಗೆ ಪ್ರತಿ ಸೀರೆಯಲ್ಲೂ ವಿತ್ ಬ್ಲೌಸ್ ಬ್ಲೌಸ್ ಇದೆ, ಪ್ರತಿ ಸೀರೆಯಲ್ಲೂ ಬ್ಲೌಸ್ ಇದೆ. ಹಾಗೆ ಆಲಿವ್ ಗ್ರೀನ್ಗೆ ಒಂದು ಯೆಲ್ಲೋ ಯೆಲ್ಲೋ ಗ್ರೀನ್ ಈ ತರ ಈ ತರ ಕಾಂಟ್ರಾಸ್ಟ್ ಬಂದಿದೆ. ಸೀರೆ ಪೂರ್ತಿ ಈ ತರ ಇರುತ್ತೆ, ಸೆರಗು ಮತ್ತೆ ಬ್ಲೌಸ್ ಡಾರ್ಕ್ ಗ್ರೀನ್ ಬರುತ್ತೆ. ಗ್ರೀನ್ ಅಂಡ್ ಮರೂನ್, ಮರೂನ್ ಅಲ್ಲಿ ಮೂರೇನೋ ಬಂದಿದೆ. ಅಮ್ಮ ಒಂದ್ ತಗೊಂಡ್ರು, ನಾಲ್ಕು ಬಂದಿತ್ತು, ಅಮ್ಮ ಒಂದ್ ತಗೊಂಡ್ರು, ಇನ್ನ ಮೂರು ಮಿಕ್ಕಿದೆ. ಈ ಮೆರೂನ್ ಮತ್ತೆ ಗ್ರೀನ್ ಕಾಂಬಿನೇಷನ್, ಇದು ಕೂಡ same maroon and green combination. ನಿಮ್ಮೆಲ್ಲರಿಗೂ ಗೊತ್ತು ಮಂಗಳಗಿರಿ ಕಾಟನ್ ತುಂಬಾನೇ ಫೇಮಸ್ ಆಂಧ್ರದ ಸೀರೆ. ಆದ್ರೆ ನಾವಿಲ್ಲಿ ಕಾಟನ್ ಸೀರೆನ ತೋರಿಸ್ತಾ ಇಲ್ಲ, ಬಿಹಾರಿನ ಜೂಟ್ ಸಿಲ್ಕ್ ಸ್ಯಾರೀಸು. ಅದರಲ್ಲಿ ಮಂಗಳಗಿರಿ ಏನ್ ಕಾಟನ್ ಸೀರೆ ಬರುತ್ತಲ್ಲ ಅದನ್ನ ಇವರು ಕಾಪಿ ಮಾಡಿ ಈ ಒಂದು ಜೂಟ್ ಸೀರೆ ಮಾಡಿದ್ದಾರೆ. ಹಾಗೆ ಇದು ಸಿಲ್ಕ್ ಮಿಕ್ಸ್ ಸೀರೆ ಎಷ್ಟು ಚೆನ್ನಾಗಿದೆ ಗೊತ್ತಾ, ನಿಮಗೆ ತೋರಿಸ್ತೀನಿ, ಕೈ ಇಟ್ಬಿಟ್ಟು ತೋರಿಸ್ತೀನಿ ನೋಡಿ. ಸಿಂಗಲ್ ಪಲ್ಲು ಎಷ್ಟು ತಿಕ್ಕಾಗಿದೆ ನೋಡಿ, ಏನು ಕಾಣಿಸ್ತಾ ಟ್ರಾನ್ಸ್ಪರೆಂಟ್ ಇಲ್ಲ, ತುಂಬಾ ಚೆನ್ನಾಗಿದೆ. ಮಂಗಳಗಿರಿಯಲ್ಲಿ ಬ್ಲ್ಯಾಕ್ ಕಲರ್ ಇದು, ಇದು ಒಂದು ಗ್ರೀನು ಅಲ್ಲ ಎಲ್ಲ ಬಾರ್ಡರ್ ಬಹಳ ಚೆನ್ನಾಗಿ ಕೊಟ್ಟಿದ್ದಾರೆ, ಸೇಮ್ ಮಂಗಳಗಿರಿ ಬಾರ್ಡರ್ನೇ. ಚೆಕ್ಸ್ ಬಂದಿದೆ, ಚೆಕ್ಕರ್ಸ್ ಮಧ್ಯೆ ಮಧ್ಯೆ ಪೂರ್ತಿ ಚೆಕ್ಕರ್ಸ್ ಬಂದಿದೆ. Parrot green, super parrot green, ತುಂಬಾ ಜನಕ್ಕೆ ಇಷ್ಟ ಆಗುತ್ತಲ್ವಾ ಇದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಉಟ್ರೆ ಮಾತ್ರ. ಪ್ಯಾರೆಟ್ ಗ್ರೀನ್ saree ಮಂಗಳಗಿರಿ ಪ್ರಿಂಟ್ ಅಲ್ಲಿ. Olive green, olive green Mangalagiri ಸೀರೆ. ಆಲಿವ್ ಗ್ರೀನ್ ಅಲ್ಲಿ ಎರಡು ಬಂದಿದೆ ಮಂಗಳಗಿರಿ ಸೀರೆ. ಇದರಲ್ಲಿ ಸ್ವಲ್ಪ ಹಾ ಇದು ಸಾರಿ ಟೆಂಪಲ್ದು ಮಿಕ್ಸ್ ಆಗಿದೆ ಇದರಲ್ಲಿ, ಟೆಂಪಲ್ ಸೀರೆ ಇದು. ಮಂಗಳಗಿರಿಯಲ್ಲಿ ಪೀಚ್ ಕಲರ್ ಸೀರೆ, ಡಾರ್ಕ್ ಗ್ರೀನ್. ಪೂಜೆಗಳಿಗೆಲ್ಲ ಉಡಕ್ಕೆ ಎಷ್ಟು ಚೆನ್ನಾಗಿಲ್ಲ, ಈವನ್ ಮದ್ವೆಗಳಿಗೆ ಉಟ್ಕೊಂಡು ಹೋಗ್ಬೋದು. ಇದು ಆಲ್ ಟೈಮ್ ಫೇವ್ರೇಟ್, ಎಲ್ಲರಿಗೂ ಇಷ್ಟ ಆಗುವಂತ ಸೀರೆ. ಇದರಲ್ಲಿ ವಿತ್ ಬ್ಲೌಸ್ ಇದೆ. ಇದ್ರಲ್ಲಿ ಬ್ಲೌಸ್ ಬೇಡ ಅಂದವ್ರಿಗೆ ನನ್ನ ಹತ್ರ ಕಲಂಕಾರಿ ಮತ್ತೆ ಇಕ್ಕದ ಬ್ಲೌಸ್ ಕೂಡ ಇದೆ, ಅದನ್ನ ತೋರಿಸ್ತೀನಿ. ಆ ಇವತ್ತು ಈ ವಿಡಿಯೋದಲ್ಲಿ ಇದೇ ಸಾಕಾಗತ್ತೆ ಅನ್ಕೋತೀನಿ ನಾನು. ಕೋಟಾ ಚೆಕ್ಸ್ ಇದು, ಕೋಟಾ ಚೆಕ್ಸ್ ಸೀರೆ ಈ ತರ ಬರುತ್ತೆ. ಆ ಒಳಗಡೆ ಯಾವ ತರ ಇದೆ ಅಂತ ಒಂದ್ ಸೀರೆ ತೋರಿಸ್ತೀನಿ, ನೀವೇ ಅರ್ಥ ಮಾಡ್ಕೊಳ್ಳಿ ಆಯ್ತಾ. ಬಾಡಿಯಲ್ಲಿ ಈ ತರ ಬರುತ್ತೆ, ತುಂಬಾ ತೆಳುವಾಗಿರುತ್ತೆ ಸೀರೆ ಇದು. ಟೀಚರ್ಸ್ಗೆ, ಕಾಲೇಜ್ ಸ್ಟೂಡೆಂಟ್ಸ್ಗೆ ತುಂಬಾ ಚೆನ್ನಾಗಿರುತ್ತೆ. ಬಹಳ ಅಂದ್ರೆ ಎಲಿಗೆಂಟ್ ಇದು, ಎಲಿಗೆಂಟ್ ಫೀಲ್ ಕೂಡ ಸಕ್ಕದಾಗಿರುತ್ತೆ. ಇದರಲ್ಲಿ ಒಂದಷ್ಟು ಕಲರ್ಸ್ ತೋರಿಸ್ತೀನಿ. ಇದರಲ್ಲಿ ಒಂದು ಡಾರ್ಕ್ ಗ್ರೀನ್, ಹಾಗೆ sky blue, beautiful sky blue. ಅಮ್ಮ ಇದರಲ್ಲೂ ಒಂದು ತಗೊಂಡು ಹೋದ್ರು ನೋಡಿ. ಸಾರಿ ಪೂರ್ತಿ ಈ ತರ ಪ್ಲೇನ್ ತರ ಬಂದಿರುತ್ತೆ, ಬಟ್ ಆ ಪ್ರಿಂಟ್ ಅಲ್ಲಿ ಡಿಸೈನ್ ಇದೆ. ಓಕೆ, ಡಿಸೈನ್ ಇದೆ. ಪಲ್ಲು ಈ ತರ ಥ್ರೆಡ್ ಇದೆ ಫುಲ್. ಬೇಬಿ ಪಿಂಕ್ ಅಲ್ಲಿ ಎರಡಿದೆ.
ಆ, ಇದು ಚಾಕ್ಲೇಟ್ ಕಲರ್, ಚಾಕ್ಲೇಟ್ ಕಲರ್ ಇದು. ಸೀರೆ ಹಿಂಗಿಲ್ಲ, ಸೆರಗಿದು ಆಯ್ತಾ. ನಾನು ತೋರಿಸ್ತಾ ಇರೋದು ಅಷ್ಟು ಸೆರಗು, ಒಳಗಡೆ ಸೀರೆ ಈ ತರ ಬರುತ್ತೆ. ಬ್ಯೂಟಿಫುಲ್ ಗ್ರೇ ಕಲರ್, ಇದಂತೂ ಎಲ್ಲಾ ಹುಡುಗಿರಿಗೆ ಇಷ್ಟ ಆಗುತ್ತೆ. ಕಾಂಟ್ರಾಸ್ಟ್ ಬ್ಲೌಸ್ ಹಾಕ್ಬಿಟ್ರಂತೂ ಸಖತ್ ಕಾಣ್ತಿದೆ. ಬ್ಲೌಸ್ ಇದೆ, ಇದನ್ನು ಹೊಲ್ಸ್ಕೊಳ್ಳಿ, ಕಾಂಟ್ರಾಸ್ಟ್ ಕೂಡ ಹಾಕ್ಬೋದು ನೀವು. ಗ್ರೇ ಅಲ್ಲಿ ಇನ್ನೊಂದು, ಇದೊಂಥರ ಬ್ರೌನ್ ಅಲ್ಲ ಆರೆಂಜ್ ಅಲ್ಲ ಆ ತರ ಸೀರೆ ಇದು. ಆಲಿವ್ ಗ್ರೀನ್, ಆಲಿವ್ ಗ್ರೀನ್ ಅಲ್ಲೇ ಒಂದು ಲೈಟ್ ಬ್ರೈಟ್ ಆಗಿದೆ, ತುಂಬಾ ಚೆನ್ನಾಗಿದೆ ಇದು. ಇದು ಅಮ್ಮ ತಗೊಂಡಿದ್ದು ಇದು ಈ ಕಲರ್. ಇನ್ನೊಂದು ಪಿಂಕ್ ಅಲ್ಲ, ಇದು ಒಂಚೂರು ಬ್ರೌನ್ ಗ್ರೇ ಅಲ್ಲೇ ಒಂಚೂರು ಡಾರ್ಕ್ ಗ್ರೇ, ಈ ಇಂಡಿಗೋ ಬ್ಲೂನು ಅಲ್ಲ ಗ್ರೇನು ಅಲ್ಲ ಅನ್ನೋ ತರ ಬರುತ್ತೆ ಇದು. ತುಂಬಾ ಚೆನ್ನಾಗಿದೆ ಕಲರ್ ಮಾತ್ರ, ಬಹಳ ಪ್ರಿಟಿ ಆಗಿದೆ. ಗ್ರೇ ಕಲರ್ ಹಾಗೆ ಗ್ರೀನ್ ಕಲರ್. ಸೊ ಇದಿಷ್ಟು ನಮ್ಮ ಬಿಹಾರ್ ಮಗ್ಗದ ಸೀರೆಗಳು. ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದ್ರೆ ಗೊತ್ತಲ್ಲ, ಒಂದು ಸ್ಕ್ರೀನ್ ಶಾಟ್ ಕಳಿಸಿ, ಆ ನಾನು ನಿಮ್ಗೆ ಸೀರೆನ ತಲುಪಿಸ್ತೀನಿ. ಕೆಲವರಿಗೆ ತುಂಬಾ ಡಿಲೇ ಆಗಿದೆ ಲಾಸ್ಟ್ ಟೈಮ್ದು, ಅದನ್ನೆಲ್ಲದನ್ನು ನನ್ನ ಒಂದು ಫ್ಯಾಮಿಲಿಯ ಪ್ರಾಬ್ಲಮ್ ಇಂದ ಆ ತರ ಹೆಚ್ಚು ಕಡಿಮೆ ಆಗಿತ್ತು. ಬಟ್ ಮುಂದಕ್ಕೆ ಡೆಫಿನೆಟ್ಲಿ ಅದ್ರ ಕಡೆ ಗಮನ ಕೊಡ್ತೀನಿ, ನಿಮಗೆ ಟೈಮಿಗೆ ಸರಿಯಾಗಿ ತಲುಪಿಸೋ ವ್ಯವಸ್ಥೆ ಮಾಡ್ತೀನಿ. Thank you so much.